ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಈ ಒಂದು minivlog ಬಂದು ಶನಿವಾರದ ಒಂದು minivlog ಆಗಿರುತ್ತೆ. ಇನ್ನು ಏನಪ್ಪ ಅಂತ ಹೇಳಿದ್ರೆ, ಇನ್ನು ಮೂರು ದಿನ ಇದೆ, ಗೌರಿ ಹಬ್ಬನೂ ಕೂಡ ಶುರುವಾಗ್ತಿದೆ. ಕೆಲವೊಬ್ಬರಿಗೆಲ್ಲ ಖುಷಿ ಅನಿಸುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ದಿನಗಳ ಹಿಂದೆ ವರಮಹಾಲಕ್ಷ್ಮಿ ಆಗಿದ್ದ ಮರುದಿನನೇ ರಕ್ಷಾಬಂಧನ ಬಂದಿದ್ದರಿಂದ ಕೆಲವೊಬ್ಬರು ಗೌರಿ ಹಬ್ಬದ ತನಕ ಕಾಯೋದು ಬೇಡ, ಹೆಣ್ಮಕ್ಳು ಖುಷಿಯಿಂದ ಬಟ್ಟೆಗಳನ್ನ ಹಾಕ್ಕೊಳ್ಳಿ ಅಂತ ಹೇಳಿ ಗೌರಿ ಹಬ್ಬಕ್ಕೇ ಬಾಗಿನ ಅನ್ನೋದನ್ನು ಕೊಟ್ಬಿಟ್ಟಿರ್ತಾರೆ. ನಮಗೆ ನಾವು ನಮ್ಮಪ್ಪ ನಮ್ಮಮ್ಮನಿಗೆ ಇರೋದು ಇಬ್ಬರು ಹೆಣ್ಮಕ್ಳು. ಇನ್ನು ನಮಗೆ ಯಾರು ಅಣ್ಣ ತಮ್ಮ ಅಂತ ಇಲ್ಲ, ಕಸಿನ್ಸ್ ಇದ್ದಾರೆ. ಬಟ್ ನಾವೇನು ಆ ಥರ ರೂಢಿನ ಮಾಡ್ಕೊಂಡು ಬಂದಿಲ್ಲ. ರಾಖಿ ಎಲ್ಲ ಕಟ್ಟೋದಾಗಲಿ, ಇನ್ನು ಅವರು ನಮ್ಮನ್ನು ಬಾವಣಿಗೆಯಿಂದ ಭಾವಣಿಸ್ಕೊಂಡು ನಮಗೆ ಬಾಗಿನ ಅಂತ ಕೊಡೋದಾಗಲಿ ಏನು ನಮ್ಮ ಕಡೆ ಏನು ರೂಢಿ ಮಾಡ್ಕೊಂಡು ಬಂದಿಲ್ಲ. ನಾನು ನಮ್ಮಕ್ಕ ಇರೋದ್ರಿಂದ ಏನು ಮಾಡ್ತೀವಿ, ನಾವೇ ಇರೋದಿಬ್ಬರು ಹೆಣ್ಮಕ್ಳಲ್ಲ, ಇನ್ನು ಅಮ್ಮನ ಖುಷಿಯಿಂದ ನೋಡ್ಕೋಬೇಕನ್ನೋದು ನಮಗೆ ತುಂಬಾ ಆಸೆ ಇತ್ತು. ಇನ್ನು ನಾವು ದುಡಿಯೋಕ್ಕೆ ಅಂತ ಸ್ಟಾರ್ಟ್ ಮಾಡಿದರೆ ಮ ತಾಯಿನ ನೋಡ್ಕೋಬೇಕು, ತಂದೆನ ನೋಡ್ಕೋಬೇಕು ಅನ್ನೋ ಆಸೆ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ. ಹಾಗೆ ನಮಗೂ ಕೂಡ ತುಂಬಾ ಇದೆ. ಇನ್ನು ನಮಗೆ ಸಿಕ್ಕಿರೋ ಹಸ್ಬೆಂಡ್ಗಳಂತೂ ತುಂಬಾ ಒಳ್ಳೆಯವರು ಅಂತಲೂ ಸಹಿತ ಹೇಳ್ಬೋದು. ತುಂಬಾ ಚೆನ್ನಾಗಿ ಸಹಿತ ನೋಡ್ಕೊಳ್ತಾರೆ ನಮ್ಮನ್ನು. ಇನ್ನು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ನಿಮ್ಮಪ್ಪ ನಿಮ್ಮಮ್ಮನ ನೋಡ್ಕೊಳ್ತೀಯ, ಇನ್ನು ನಮ್ಮಮ್ಮನ ನೋಡ್ಕೊಳ್ಳೋದಿಲ್ಲ ಅಂತ ಏನು ಯಾವತ್ತೂ ಇವತ್ತವರೆಗೂ ಏನು ಮಾತಾಡಿಲ್ಲ. ಆ ವಿಷಯನೂ ಕೂಡ ನಮಗೆ ತುಂಬಾ ಖುಷಿನ ಕೊಡುತ್ತೆ. ನಾನು ಪ್ರತಿ ವರ್ಷ ನಮ್ಮಮ್ಮ ಅಂತ ಕರೆದ್ಬಿಟ್ಟು ಬಾಗಿನನ ಕೊಡ್ತೀನಿ. ಬಾಗಿನ ಕೊಡ್ತೀನಿ ಅನ್ನೋದಕ್ಕಿಂತ ಕುಂಕುಮಕ್ಕೆ ಅಂತ ಕೇಳಿ ಕರೆದು ಅವರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಒಂದು ಸಣ್ಣದಾಗಿ ಒಂದು ಉಡುಗೊರೆನ ಕೊಡ್ತೀನಿ. ಈ ಸರಿ ನಾನು ಏನು ಉಡುಗೊರೆನ ಇಲ್ಲಿ ತರಕ್ಕೆ ಹೋಗಿಲ್ಲ, ಏನಾಗುತ್ತೋ ಅದನ್ನೇ ಕೊಡೋಣ ಅಂತ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮ ಅಕ್ಕನೂ ಸಹಿತ ನಾನು ನಾನು ಒಬ್ಬಳೇ ತಂಗಿ ಇರೋದಲ್ವಾ, ಇನ್ನು ಅವಳಿಗೆ ನಾನಾಗಬೇಕು, ನನಗೆ ಅವಳಾಗಬೇಕು. ಹಾಗೆ ಅವಳನ್ನೂ ಸಹಿತ ಪ್ರತಿ ಗೌರಿ ಹಬ್ಬದಕ್ಕೆ ಕರಿತೀನಿ. ಇನ್ನು ವರಮಹಾಲಕ್ಷ್ಮಿನೂ ಸಹಿತ ನಾನು ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬರೀ ಅರಿಶಿನ ಕುಂಕುಮ ಏನಿರುತ್ತೆ ತಾಂಬೂಲನ ಕೊಟ್ಟು ಕಳಿಸಿರ್ತೀನಿ. ಇನ್ನೇನು ನೆಕ್ಸ್ಟ್ ಗೌರಿ ಹಬ್ಬ ಬರುತ್ತಲ್ಲ ಅಂತ ಹೇಳಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವುದೇ ರೂಢಿನ ಮಾಡ್ಕೊಂಡಿಲ್ಲ ನಾನು, ಕುಂಕುಮ ಕೊಡೋದಷ್ಟೇ ರೂಢಿ ಮಾಡ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ಆದಮೇಲೆ ಅವ್ರು ಮನೆಗೆ ಬರ್ತಾರೆ, ಏನಪ್ಪ ಅಡುಗೆ ಮಾಡೋದು ಅಂತ ಆಗಿತ್ತು. ಹೆಣ್ಮಕ್ಳಿಗೆ ತಂದೆ ತಾಯಿ ಮನೆಗೆ ಬರ್ತಾರೆ ಅಂದರೆ ಅದರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ಒಂದು ಟೈಮ್ ಊಟ ಮಾಡಿಲ್ಲ ಅಂದ್ರೂ ತುಂಬಾ ಖುಷಿಯಾಗಿರ್ತಾರೆ. ಬೆಳಗ್ಗೆ ಎದ್ದು ಅವರಿಗೋಸ್ಕರ ಅಡುಗೆ ಮಾಡೋದೇನು, ಅವ್ರು ಬಂದರೆ ಯಾವ ಥರ ಮಾತಾಡಿಸ್ಬೇಕು, ಏನು ವಿಷಯ ಹೇಳಬೇಕು, ಆ ಥರ ಎಲ್ಲ ತುಂಬ ಖುಷಿಯಾಗಿರುತ್ತೆ. ನಾನು ಕೂಡ ಅಷ್ಟೇ, ತುಂಬ ದಿನಗಳಾಗಿತ್ತು ಅಮ್ಮನ ನೋಡಿನೂ ಸಹಿತ. ದಿನಗಳು ಅಂತ ಏನಿಲ್ಲ, ಒಂದೂವರೆ ತಿಂಗಳು ಆಗಿತ್ತು. ನೋಡ್ಬೇಕನ್ನೋ ಆಸೆನೂ ಸಹಿತ ಇತ್ತು. ನನಗೆ ಸಣ್ಣ ಪುಟ್ಟ ಮನೆಯಲ್ಲಿ ಮಕ್ಳಿಗೆ ಹುಷಾರಿರಲಿಲ್ಲ, ಹಸ್ಬೆಂಡ್ಗೆ ಹುಷಾರಿರಲಿಲ್ಲ ಅಂತ ಹೇಳಿ ಹೋಗೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಅವರಿಗೆ ಅಡುಗೆ ಮಾಡೋದಾಗಲಿ, ಇನ್ನು ಅವರು ನೋಡ್ಕೊಳ್ಳೋದಾಗಲಿ ಅದೇ ಆಗಿತ್ತು. ಅವ್ರು ಬರ್ತಾರೆ, ಏನು ಮಾಡೋದು ಅಡುಗೆ ಅಂತ ಅಂದ್ಕೊಂಡಿದ್ದೆ. ಇನ್ನು ಗೌರಿ ಹಬ್ಬಕ್ಕೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ, ಬೇರೆ ಏನು ಮಾಡೋದು ಬೇಡ ಅಂತ. ಚಿಕ್ಕದಾಗೇ ಮಶ್ರೂಮ್ ಪಲಾವು, ಹಾಗೆ ಸ್ವಲ್ಪ ತರಕಾರಿ ಬೇಳೆ ಸಾಂಬಾರು, ಹಾಗೆ ಸ್ವೀಟ್ಗೆ ಅಂತ ಹೇಳಿ ಮನೇಲೇ ಪಾಯಸನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹೊರಗಡೆಯಿಂದ ತರಿಸೋಣ, ಸಿಂಪಲಾಗಿ ಅನ್ನ ಸಾಂಬಾರು ಮತ್ತು ಪಲಾವು ಮತ್ತು ಮಾಡ್ಕೊಳ್ಳೋಣ ಅಂತ ಇದ್ದೆ. ಬೇಡ, ಇನ್ನೂ ಟೈಮ್ ಇದೆ, ಅವರು ಕೂಡ ಬರೋದು ಲೇಟಾಗುತ್ತೆ ಅಂದರು. ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಅನುಕೂಲವಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ.
ಯಾರೆಲ್ಲ ಹೆಣ್ಮಕ್ಳಿದ್ದೀರ, ಯಾವುದೇ ರೀತಿ ಬೇಜಾರನ್ನ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ದೇವ್ರು ಕೊಟ್ಟಂಗೆ ಆಗತ್ತೆ. ಇನ್ನೇ ನಮ್ಮ ತಂದೆ ತಾಯಿ ಕೈಯಲ್ಲಿ ಏನು ಬರ್ಸ್ಕೊಂಡು ಬರೋದು ಎಂಥದ್ದು ಏನಿಲ್ಲ. ನಮಗೆ ಹೆಣ್ಮಕ್ಳೇ ಬೇಕು, ಗಂಡು ಮಕ್ಕಳೇ ಬೇಕು ಅಂತ ಹೇಳಿ ಹೆಣ್ಣು ಗಂಡು ಅಂತ ಭೇದ ಭಾವನ ನಾವು ಯಾವತ್ತೂ ಕೂಡ ಮಾಡ್ಕೊಳ್ಬಾರ್ದು. ಯಾವುದಿರುತ್ತೋ ಅವರಿಗೆ ನಾವು ಕೊಡೋ ಅಂತಹ ಏನು ರೂಢಿ ಇರುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಕಲಿಸ್ಕೊಟ್ಟಿದ್ದನ್ನೇ ಅವರು ಕಲ್ತ್ಕೊಂಡು ಹೋಗ್ತಿರ್ತಾರೆ. ನಮಗೆ ನಮ್ಮ ತಂದೆ ತಾಯಿ ಒಳ್ಳೆ ಬುದ್ಧಿನ ಸಣ್ಣದ್ರಿಂದ ಹೇಳ್ಕೊಡೋದು ಹೇಳ್ಕೊಟ್ಟಿರೋದ್ರಿಂದ ನಾವು ಕೂಡ ಒಳ್ಳೆ ಬುದ್ಧಿನ ಕಲ್ತ್ಕೊಂಡು ಹೇಗೆ ಬೇ ಹೇಗೆ ಅನುಸರಿಸ್ಕೊಂಡು ಹೋಗ್ಬೇಕೋ ಹಾಗೆ ಅನುಸರಿಸ್ಕೊಂಡು ಹೋಗಿದ್ದೀವಿ. ಇನ್ನು ಅವರೆಲ್ಲ ಬಂದರು. ಹುಡುಗರು ಬಂದಿದ್ದ ತಕ್ಷಣ ಅವ್ರು ಸ್ವಲ್ಪ ಹೊತ್ತು ಕ್ಯಾರಮ್ ಬೋರ್ಡು, ಲೂಡೋ ಅವನ್ನೆಲ್ಲ ಆಡ್ಕೊಂಡಿದ್ರು. ಇನ್ನು ಪೋಕಿಮ್ಯಾನ್ ಕಾರ್ಡ್ಸ್ ಎಲ್ಲ ಇತ್ತು ಗೋಕುಲ್ ಹತ್ರ, ಅದನ್ನು ಕೂಡ ಆಡ್ಕೊಳ್ತಾ ಕೂತಿದ್ರು. ಅದೆಲ್ಲ ಆದಮೇಲೆ ನಾನು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಬಂದೆ. ಇನ್ನು ಪಲಾವ್ಗೆಲ್ಲ ಬೇಯಕ್ಕಂತ ಇಟ್ಟಿದ್ನಲ್ಲ, ಅದೆಲ್ಲ ನೀರೆಲ್ಲ ಕಾಯಿಸಿ ಇಟ್ಕೊಂಡಿದ್ದೆ ಬೇಗ ಆಗಲಿ ಅಂತ ಹೇಳಿ. ಅವರು ಬಂದಿದ್ದು ಎರಡು ಗಂಟೆ ಆಯಿತು. ಊಟದ ಟೈಮ್ ಕೂಡ ಲೇಟ್ ಆಗಿಬಿಟ್ಟಿತ್ತು. ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ ನಾನು. ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಸ್ವಲ್ಪ ಕೆಲಸನೂ ಸಹಿತ ಮಾಡ್ಕೊಳ್ಳೋದಾಗಿತ್ತು. ನೀರು ಕಾಯಿಸಿಟ್ಕೊಂಡಿರೋದ್ರಿಂದ ಅಡುಗೆ ಬೇಗ ಆಗುತ್ತೆ. ಇನ್ನು ಸಾಂಬಾರಿಗೆ ಬೇಯಕ್ಕೆ ಇಟ್ಕೊಂಡಿದ್ದೀನಲ್ಲ, ಅದು ಕೂಡ ಬೆಂದುಬಿಟ್ಟಿರುತ್ತೆ. ಏನು ತುಂಬ ಲೇಟ್ ಆಗೋದಿಲ್ಲ. ಏನು ಸಣ್ಣದಾಗೆ ಅಲ್ವಾ ಅಡುಗೆ ಪ್ಲ್ಯಾನ್ ಮಾಡ್ಕೊಂಡಿರೋದು, ಹಾಗಾಗಿ ನಾನು ಸ್ವಲ್ಪ ಅಡುಗೆ ಮಾಡೋದು ಸ್ವಲ್ಪ ನಿಧಾನ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕೊಯ್ಕೊಂಡು ಎಲ್ಲ ಒಂದ್ಸರಿ ಹೊಂದಿಸ್ಕೊಂಡು ಡೈಲಿ ಅದಕ್ಕೋಸ್ಕರನೇ ಬೇಗ ಎದ್ದಿರ್ತೀನಿ ನಾನು. ಅಡುಗೆ ವಿಚಾರದಲ್ಲಿ ಸ್ವಲ್ಪ ನಿಧಾನ ಅಂತ ಹೇಳಿಬಿಟ್ಟು ಇನ್ನು ಅದು ಪಲಾವ್ಗೆಲ್ಲ ರೆಡಿ ಮಾಡಿ ಅದನ್ನು ಲಿಡ್ ಕ್ಲೋಸ್ ಮಾಡಿಟ್ಬಿಟ್ಟು ಸಾಂಬಾರು ನೋಡೋಣ ಅಂತ ಅಂದ್ಕೊಂಡೆ. ಅದು ಕೂಡ ಬೆಂದಿದ್ದರಿಂದ ಟೊಮೆಟೊನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಂಡು ಒಗ್ಗರಣೆ ಹಾಕ್ಬಿಡೋಣ ಅಂದರು. ಅವರು ನಮಗೇನು ಅನ್ನ ಸಾಂಬಾರು ಬೇಡ, ಪಲಾವ್ ಅಷ್ಟೇ ಸಾಕು, ಟಿಫನ್ ಮಾಡಿದ್ದೆ ಲೇಟಾಗಿತ್ತು ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಬಿಡಿ, ನಿಮ್ಗೆ ಏನು ಅನುಕೂಲ ಆಗುತ್ತೋ ಅದನ್ನೇ ಊಟ ಮಾಡಿ, ನಾನು ಸಾಂಬಾರು ಮಾಡ್ಕೊಳ್ಳೇಬೇಕು, ಹೆಂಗಿದ್ರು ಸಂಜೆಗೆ ಬೇಕು, ನಾನು ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ ಅಂತ ಹೇಳಿಬಿಟ್ಟು ಸಾಂಬಾರನ್ನು ಸಹಿತ ಮಾಡಿಟ್ಟೆ. ಇನ್ನು ಮಶ್ರೂಮ್ ಪಲಾವ್ಗೆ ಮೊಸರು ಕೊಡಲಾ ಅಂದೆ. ನಮ್ಮನೇಲಿ ಸ್ವಲ್ಪ ಮೊಸರನ್ನ ಅಭ್ಯಾಸ ಕಡಿಮೆ, ಯಾಕೆಂದರೆ ಅಪ್ಪ ಅಮ್ಮ ಎಲ್ಲ ಏನು ಪಲಾವ್ಗೆ ಮೊಸರು ಬೇಕು ಅಂತ ಏನು ತಿನ್ನೋದಿಲ್ಲ. ನಮ್ಮನೇಲಿ ನಾವು ರೂಢಿ ಮಾಡ್ಕೊಳ್ತೀವಿ. ಯಾಕೋ ಇವತ್ತು ಮಕ್ಕಳೂ ಸಹಿತ ಬೇಡ ಅಂತ ಇದ್ದರು. ಸರಿ ಏನು ಬೇಡ ಅಂತೀವೋ ಅದು ಬೇಡ ಬಿಡಿ ಅಂತ ಹೇಳಿಬಿಟ್ಟು ನಾನು ಸಾಂಬಾರಿಗೆ ಒಗ್ಗರಣೆನ ಹಾಕ್ಕೊಂಡೆ. ಮೊಸರು ಬಜ್ಜಿನ ಸ್ಕಿಪ್ ಮಾಡಿಕೊಂಡೆ. ಪಲಾವೇ ತಿಂತೀವಿ, ಸ್ವಲ್ಪ ಚಳಿ ವೆದರ್ ಇರೋದ್ರಿಂದ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ಇನ್ನು ಹುಷಾರು ಕೂಡ ತಪ್ಪಿ ಎದ್ದಿದ್ರಲ್ಲ, ಇಷ್ಟ ಆಗುತ್ತೆ ಅವರಿಗೆ ಖಾರ ಕೊಡೋದ್ರಿಂದ ಅಂತ ಹೇಳಿಬಿಟ್ಟು ಸಾಂಬಾರನ್ನು ಸಹಿತ ನಾನೀಗ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ, ಸಂಜೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಸ್ವೀಟು ಹೇಳಿದ್ನಲ್ಲ, ಶಾವಿಗೆ ಪಾಯಸ, ಇದಂತೂ ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಇಷ್ಟ, ದೊಡ್ಡವನಿಗೂ ಇಷ್ಟ. ಆದರೆ ಇದಕ್ಕೆ ಸ್ವಲ್ಪ ಬಾರ್ಲಿ ಹಾಕಿ ಅಂತ, ಸಬ್ಬಕ್ಕಿ ಹಾಕಿ ಅಂತ ಕೇಳ್ತಾನೆ ಅವನು. ಇವತ್ತು ಅದನ್ನೆಲ್ಲ ನೆನೆಸ್ಕೊಂಡು ಮತ್ತೆ ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ, ಹೇಗೆ ಅನುಕೂಲ ಆಗುತ್ತೋ ಆಗ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹುರಿಯುವಾಗ ಸ್ವಲ್ಪ ನಮ್ಮ ಖುಷಿಗೆ ಇಷ್ಟ ಆಗುತ್ತೆ ತಿನ್ನೋಕೆ ಕೊಡೋದ್ರಿಂದ. ಆಯಿತು ಅವನಿಗೂ ಸಹಿತ ಕೊಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕಿ ಹುರಿದಿರ್ತೀನಿ. ಅವ್ನಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ರಲ್ಲಿ ಸ್ವಲ್ಪ ಪಾಯಸನ ಮಾಡ್ಕೊಳ್ತೀನಿ ನಾನು.
ಹಾಗೆಯೇ ಅದೆಲ್ಲ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದಾಗಿದ್ದಾದಮೇಲೆ ಒಗ್ಗರಣೆ ಹಾಕ್ಕೊಳ್ಳೋದು.
ಹೆಣ್ಮಕ್ಳಿಗೆ ಅಪ್ಪ ಅಮ್ಮ ಮನೆಗೆ ಬರ್ತಾರೆ ಅಂದರೆ ನೀವು ನೋಡ್ತಿರ್ಬೋದು ಎಷ್ಟು ಖುಷಿ ಇರುತ್ತೆ.
ಹಾಗೆ ಇನ್ನು ಶಾವಿಗೆನೂ ಸಹಿತ ಹುರಿದು ಇಟ್ಕೊಂಡ್ಬಿಟ್ಟಿದ್ದೆ.
ನಮ್ಮ ಫ್ಯಾಮಿಲಿ ನಮ್ಮ ಮನೆಗೆ ಬರೋದ್ರಿಂದ ನಮಗೆ ತುಂಬಾ ಖುಷಿ ಇರುತ್ತೆ.
ಹಾಲು ಕೂಡ ಕಾದಿತ್ತು. ಇಲ್ಲಿ ಬೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಇನ್ನು ಹಾಲೆಲ್ಲ ಕಾಯಿಸಿ ಇಟ್ಕೊಂಡಿದ್ದೆ ನಾನು, ಹಾಗೆ ಅದು ಕೂಡ ಕಾಯ್ದಿತ್ತು.
ನಾನು ಇಲ್ಲಿ ಬೆಲ್ಲ ಹುಡುಗರು ಇಷ್ಟಪಡಲ್ಲ.
ಅದಕ್ಕೆ ಸ್ವಲ್ಪ ಶಾವಿಗೆ ಮತ್ತು ಸ್ವಲ್ಪ ಸಕ್ಕರೆ, ಈ ಥರ ದ್ರಾಕ್ಷಿ ಗೋಡಂಬಿ, ಸ್ವಲ್ಪ ಬಾದಾಮಿ ಪೌಡರ್ನ ಹಾಕ್ಕೊಂಡು ಸ್ವಲ್ಪನೇ ಪಾಯಸ ಮಾಡ್ಕೊಂಡಿದ್ದೆ.
ಮತ್ತು ಇನ್ನೊಂದು ದಿವಸ ಏನಪ್ಪ ಅಂತ ಹೇಳಿದ್ರೆ, ಅದೊಂದು ಸರಿ ಹಾಕ್ಬೇಕಾದ್ರೆ ಯಾಕೋ ಒಂದೊಂದು ಬೆಲ್ಲ ಒಡ್ಕೊಬಿಟ್ಟಿತ್ತು. ಹಾಗಾಗಿ ಬೇಡ, ಏ ಹಾಗಾಗಿ ಬೆಲ್ಲ ಬೇಡ, ಸಕ್ಕರೆನೇ ಹಾಕ್ಕೊಳ್ಳೋಣ.
ಇವಾಗ ಅಡುಗೆ ಊಟಕ್ಕೆ ಏನು ಬೇಕೋ ಹಂಗಾಗಿ ಅಷ್ಟನ್ನೇ ಮಾಡ್ಕೊಂಡಿದ್ದೀನಿ.
ಇನ್ನು ಅರ್ಜೆಂಟು ಸಹಿತ ಆಗಿದೆ, ಅವ್ರು ಬಂದು ಹೋಗ್ಬೇಕಲ್ಲ ಮತ್ತೆ ರಿಟರ್ನ್ ಅಂತ ಹೇಳಿ ಹೀಗೆ ಸಿಂಪಲಾಗಿ ಸಕ್ಕರೆನ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ.
ನಮ್ಮನೇಲಿ ಈ ರೀತಿ ಗೌರಿ ಹಬ್ಬನ ನಾವು ರೂಢಿ ಮಾಡ್ಕೊಂಡಿದ್ದೀವಿ. ನಮಗೆ ನಾನು ಹೇಳ್ದಂಗೆ ಇವತ್ತು ಈ ಸರಿ ನಮ್ಮ ಹಸ್ಬೆಂಡ್ ಮನೆ ಕಡೆ ನಾವು ಗೌರಿ ಹಬ್ಬನ ಮಾಡೋಂಗಿಲ್ಲ, ಅಮ್ಮನ ಮನೆ ಕಡೆ ಅಷ್ಟೇ ಮಾಡ್ತಾರೆ.
ಪಾಯಸನೂ ತುಂಬಾ ಚೆನ್ನಾಗಾಯಿತು. ಅದಕ್ಕೆ ಸ್ವಲ್ಪ ಬಾದಾಮಿ ಪೌಡ್ರನ್ನು ಸಹಿತ ಹಾಕಿದೆ, ಹುಡುಗರಿಗೆ ಇಷ್ಟ ಆಯಿತು. ಫೈನಲಿ ಇನ್ನು ಹೇಳ್ದಂಗೆ ವಿಡಿಯೋದಲ್ಲಿ ಮಶ್ರೂಮ್ ಪಲಾವು, ಹಾಗೆ ಸಿಂಪಲಾಗಿ ಒಂದು ಕ್ಯಾರೆಟ್ ಸಲಾಡು, ಇನ್ನು ಸ್ವೀಟಿಗೆ ಅಂತ ಹೇಳಿದ್ರೆ ಶಾವಿಗೆ ಪಾಯಸ.
ನಾನು ಕೂಡ ಎಲ್ಲ ಮುಗಿಸ್ಕೊಂಡು ಏನಪ್ಪ ಮಂಗಳವಾರ ಬೆಳಗ್ಗೆ ಮನೇಲಿ ದೀಪ ಹಚ್ಬಿಟ್ಟು ಅಮ್ಮನ ಮನೆಗೆ ಹೊರಟೋಗ್ತೀನಿ.
ಇನ್ನು ಊಟಕ್ಕೆ ಊಟಕ್ಕೆ ಕೂರಿಸೋಣ ಅಂತ ಹೇಳಿಬಿಟ್ಟು ಊಟಕ್ಕೂ ಸಹಿತ ಕೂರಿಸೋ ಅಂಥ ಟೈಮು.
ಇನ್ನು ಅವರಲ್ಲಿ ಗೌರಿ ಹಬ್ಬನ ಮಾಡ್ಕೊಳ್ತಾರೆ. ಇನ್ನು ಅಕ್ಕನ ಮಕ್ಕಳು ಸ್ವಲ್ಪ ಚಿಕ್ಕದಾಗೇನೆ ಅವ್ರಿಗೆ ಹೇಗೆ ಇಷ್ಟ ಆಗುತ್ತೋ ಅಷ್ಟರಲ್ಲಿ ಗ ಗಣೇಶನ ಕೂರಿಸೋಣ ಅಂತ ಇದ್ದಾರೆ.
ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ತೀವಿ, ಸಪ್ ಸಪ್ರೇಟಾಗಿ ಏನು ಮಾಡಲ್ಲ. ಯಾಕಂದ್ರೆ ಮನೇಲಿ ಜನ ಬಂದಾಗ ಯಾರೇ ಬರಲಿ, ಹಸ್ಬೆಂಡ್ ಮನೆ ಕಡೆಯವ್ರು ಬಂದ್ರೂ ಅಷ್ಟೇ, ಇಲ್ಲ ಅಮ್ಮನ ಮನೆ ಕಡೆಯವ್ರು ಬಂದರು, ಇಬ್ಬರು ಮನೆಯವ್ರ ಕಡೆ ಯಾರಾದರೂ ಬಂದ್ರೂ ಒಟ್ಟಿಗೇ ಊಟ ಮಾಡೋದು ನಾವು.
ನೋಡೋಣ, ಹೋದ ವರ್ಷ ತುಂಬ ಚೆನ್ನಾಗಾಗಿತ್ತು, ಈ ವರ್ಷ ಹೇಗೆ ಕೂರಿಸ್ತಾರೆ ಅಂತ ಹೇಳಿಬಿಟ್ಟು ನನ್ನ ಮಕ್ಕಳು ಇಬ್ಬರೂ ನಾನು ಸರ್ವ್ ಮಾಡ್ತೀನಿ, ನಾನು ಸರ್ವ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನಾನು ಪೇರೆಂಟ್ಸಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳು ಇಂಡಿಪೆಂಡೆಂಟಾಗಿ ಅವ್ರು ಏನು ಕೆಲಸನ ಮಾಡ್ತೀನಿ ಅಂತ ಹೇಳ್ತಾರೆ ಅವರಿಗೆ ಬಿಡೋಣ.
ಇದೊಂದೇ ದಿನವೇ ಖುಷಿಯಾಗಿ ಊಟ ಮಾಡೋದಕ್ಕೆ ಎಲ್ಲರೂ ಒಟ್ಟಿಗೆ ಬಂದಾಗ ಸಿಗೋದು. ಇನ್ನು ಫ್ಯಾಮಿಲಿಲಿ ನಾವಂತೂ ಬ್ಯುಸಿನೇ ಆಗಿರ್ತಾರೆ, ಹಸ್ಬೆಂಡ್ ಅವ್ರ ಪಾಡಿಗೆ ಅವರು ಆಫೀಸಿಂದ ಬಂದಮೇಲೆ ತಿಂತಾರೆ.
ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಇಂಡಿಪೆಂಡೆನ್ಸಿ ಬರಬೇಕು, ನಾನು ಮಾಡ್ತೀನಿ, ನಾನು ಸ್ವಲ್ಪ ಜವಾಬ್ದಾರಿ ಇದೆ, ಈಗ ನೋಡೋಣ, ಚೆಲ್ತಾರ ಚೆಲ್ಲಲಿ, ಚೆಲ್ಲಕ್ಕಂತಲೇ ಬಿಡಬೇಕು.
ಇನ್ನು ಹುಡುಗರು ಒಬ್ರೊಬ್ಬರು ಅವ್ರಿಗೆ ಇಷ್ಟ ಆದ ಕೇಳಿ ಹಾಕಿಸ್ಕೊಂಡು ತಿಂತಾರೆ. ಡೈಲಿ ಏನು ಒಟ್ಟಿಗೆ ತಿನ್ನೋ ಅಂಥದ್ದು ಏನೂ ಇರೋದಿಲ್ಲ.
ಯಾಕೆ ಗೊತ್ತಾ, ನಾವೇ ಎಲ್ಲ ಮಾಡೋದಕ್ಕೆ ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ಅನ್ನೋದನ್ನ ಕೈ ಕಟ್ಟಾಕಬಾರ್ದು.
ಮೊಸರು ಬಜ್ಜಿ ಬೇಡ ಅಂದ್ವಿ, ಸೌತೆಕಾಯಿ ನೋಡಿ ಹುಡುಗರು ಬೇಕೇ ಅಂತ ಹಠನೇ ಮಾಡ್ತಾಯಿದ್ರು.
ಯಾಕಂದರೆ ಅವ್ರ ಖುಷಿಯೂ ಕೂಡ ನಮಗೆ ಖುಷಿ ತರೋವಂಥ ವಿಷಯನೇ ಆಗಿರುತ್ತೆ. ಕಲಿಯೋದು ತುಂಬಾ ಇರುತ್ತೆ, ಚೆಲ್ಲಿ ಮಾಡಿನೇ ಕಲಿಯೋದು ತುಂಬಾ ಒಳ್ಳೆಯದು. ಇವತ್ತು ಚೆಲ್ಲಿದರೆ ಓ ನಿನ್ನೆ ಚೆಲ್ಲಿದ್ದೆ ಇವತ್ತು ಚೆಲ್ಲಬಾರ್ದು ಅನ್ನೋದು ಅವ್ರ ಮೈಂಡಲ್ಲಿ ಬರುತ್ತೆ. ಹಂಗಾಗಿ ಮೊಸರು ಬೇಡ ಅಂತ ಹೇಳಿದ್ರಿಂದ ಸೌತೆಕಾಯಿನ ಕುಯ್ದು ಕೊಡಿ ಅಂತ ಕೇಳಿದ್ರು. ಸರಿ ಅದನ್ನೇ ಕುಯ್ಕೊಂಡು ತಿನ್ನಿ ಅಂತ ಹೇಳಿದ್ವಿ. ಅಮ್ಮನ ಬನ್ನಿ ಅಂತ ಊಟಕ್ಕೆ ಕರೆದ್ವಿ. ಇನ್ನು ಅವರು ಸ್ವಲ್ಪ ಅಲ್ಲೇ ತಿಂದಿದ್ದು ಲೇಟಲ್ಲ, ಆಮೇಲೆ ತಿಂತೀನಿ, ನೀವು ಊಟ ಮಾಡಿ ಅಂತ ಅಂದರು. ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ತುಂಬಾ ಹಠ, ಅವ್ರ ಅಜ್ಜಿ ಬೇಕೇ ಬೇಕು ಅವನಿಗೆ ಮನೆಗೆ ಬಂದರೆ. ಅಲ್ಲಿಗೆ ಹಾಕ್ಕೊಂಡು ಹೋದ. ಅಮ್ಮಂಗೆ ಸಿಟ್ಟು ಬಂತು. ಸರಿ ಆಯಿತು ಇರು, ನೀನು ತರಬೇಡ ರೂಮಿಗೆಲ್ಲ, ನಾನೇ ಬರ್ತೀನಿ ಅಂತ ಹೇಳಿ ಅವರೂ ಸಹಿತ ಬಂದರು. ನಾವು ನಮ್ಮ ಮನೇಲೇ ಆಗಲಿ ಇಲ್ಲ ಹಸ್ಬೆಂಡ್ ಮನೇಲೇ ಆಗಲಿ ಯಾರೇ ಬಂದರೂ ಇದೇ ರೀತಿ ಒಟ್ಟಿಗೆ ಕುತ್ಕೊಂಡೇ ಊಟ ಮಾಡೋದು. ಯಾಕಂದರೆ ವರ್ಷದಲ್ಲಿ ಒಂದು ಎರಡು ಮೂರು ಸರಿ ಅಷ್ಟೇ ನಾವೆಲ್ಲ ಭೇಟಿ ಆಗೋದು, ತುಂಬ ರೇರು ಭೇಟಿ ಆಗೋದು. ಹಾಗಾಗಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಇರೋ ಖುಷಿನೇ ಬೇರೆ ಆಗಿರುತ್ತೆ. ಇನ್ನು ಸಿಂಪಲಾಗಿ ಈ ರೀತಿ ಇತ್ತು ನಮ್ಮ ಮನೇಲಿ ಅಡುಗೆ. ಅದಕ್ಕೆ ಊಟ ಎಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಪಾಪ ಅವ್ರು ಹೊರಡ್ತೀನಿ ಅಂತ ಇದ್ದರು. ನನ್ನ ಚಿಕ್ಕ ಮಗ ಏನೋ ಹೇಳ್ತಾ ಇದ್ದ ಅಂತ ಹೇಳಿ ನಮ್ಮ ಅಕ್ಕಂಗೆ ತುಂಬ ನಗುನೂ ಸಹಿತ ಬರ್ತಾಯಿತ್ತು. ಆಮೇಲೆ ಅಮ್ಮ ನೀಟಾಗಿ ಏನೇನು ಇಟ್ಟಿದ್ದಾಳೆ ಅಂತ ನೋಡ್ತಾಯಿದ್ರು. ಏನೋ ನಮ್ಮ ಕೈಯಲ್ಲಿ ಆದಷ್ಟು ದೇವ್ರು ಹೇಗೆ ಕೊಟ್ಟಿರ್ತಾನೋ ಹಾಗೆ ನಾನು ಕೂಡ ಸ್ವಲ್ಪ ಬಾಗಿಣನ ರೆಡಿ ಮಾಡಿದ್ದೆ ನನಗೆ ಗೊತ್ತಿರೋ ರೀತಿಯಲ್ಲಿ. ಇನ್ನು ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ದೆ, ಬಳೆ ಇನ್ನು ಹಾಕ್ಕೊಳ್ಳೋಕ್ಕೆಲ್ಲ ಕೊಟ್ಟು ಸಣ್ಣದಾಗಿ ಒಂದು ವಿಡಿಯೋನ ಮಾಡ್ಕೋಬೇಕಿತ್ತು ಏನೇನು ಇಟ್ಟಿದ್ದೆ ಅಂತ ಹೇಳಿ ಮಾಡ್ಕೊಂಡಿಲ್ಲ, ಅದು ಕೂಡ ಸ್ಕಿಪ್ ಆಗಿದೆ. ಈ ರೀತಿ ಒಂದು ಬಾಗಿನನ ಅವ್ರಿಗೆ ಕೊಟ್ಟೆ, ತುಂಬ ಖುಷಿಯಾಯಿತು ಅವರಿಗೆ. ಅಕ್ಕ ಕೇಳ್ತಿದ್ಲು ನನಗೆ ಒಂದು ಸಣ್ಣ ಉಡುಗೊರೆ ಏನಾದ್ರು ಕೊಡಬೇಕು ಅಂತ ಹೇಳ್ತಾ ಇದ್ದೆ. ಪ್ರತಿ ವರ್ಷ ಮಡ್ಲಿಗೆ ಹಾಕ್ತಿದ್ವಿ, ಮಡ್ಲಿಗೆ ಹಾಕೋದು ತುಂಬಾ ಒಳ್ಳೆಯದು, ಮತ್ತು ಅವರೆಲ್ಲ ಅಕ್ಕಿ ಎಲ್ಲ ಹೊಂದ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಬೇಡ ಅಂತ ಹೇಳಿ ನನ್ನ ಕೈಯಲ್ಲಿ ಎಷ್ಟು ಅನುಕೂಲ ಆಗುತ್ತೋ ಅಷ್ಟರಲ್ಲಿ ಒಂದು ಚಿಕ್ಕದಾದಂತಹ ಒಂದು ಉಡುಗೊರೆನೂ ಸಹಿತ ಕೊಟ್ಟಿದ್ದೀನಿ. ಇನ್ನು ಅಕ್ಕನಿಗೂ ಸಹಿತ ಈ ಥರ ಅರಿಶಿನ ಕುಂಕುಮನ ಕೊಟ್ಟು ಅವಳಿಗೂ ಕೂಡ ಖುಷಿ ಆಯಿತು.
ವರ್ಷದಲ್ಲಿ ನಾವು ಈ ಥರ ನಮ್ಮ ಮನೆಯವ್ರನ್ನ ಕರೆದು ಬಾವಣಿಸೋದ್ರಲ್ಲಿ ಇರೋ ಖುಷಿನೇ ಬೇರೆ ಇರುತ್ತೆ. ಗೌರಿ ಹಬ್ಬದಲ್ಲಿ ಆಲ್ಮೋಸ್ಟ್ ಆಲ್ ಹೆಣ್ಮಕ್ಳು ಈ ರೀತಿ ಒಂದು ರೂಢಿನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ ಮನೆಗೂ ಸಹಿತ. ಅವಳು ಕೂಡ ಹೂವು ಬಳೆಯನ್ನೆಲ್ಲ ಮುಡ್ಕೊಂಡು ತುಂಬಾ ಖುಷಿ ಪಟ್ಲು. ನನಗೆ ಅವಳ ಖುಷಿನೇ ನನ್ನ ಖುಷಿ ಆಗಿರುತ್ತೆ. ಇನ್ನು ಇರೋದೊಬ್ಳು ಅಕ್ಕ, ಇರೋದೊಬ್ಳು ತಂಗಿ, ಇಬ್ಬರು ಖುಷಿಯಿಂದ ಇರೋಣ ಅಂತ ಹೇಳಿ ನಾನು ಕೂಡ ಮನಸ್ಸಲ್ಲಿ ಅಂದ್ಕೊಂಡು ಅವಳಿಗೂ ಕೂಡ ಕುಂಕುಮನ ಕೊಟ್ಟೆ. ಇನ್ನು ನನ್ನ ಮಗ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ದ, ನನಗೂ ಬೇಕು ಅಂತ ಹೇಳಿಬಿಟ್ಟು. ಸರಿ ನಿನಗೂ ಕೊಡೋಣ ಬಿಡು ಬರೋ ವರ್ಷ ಅಂತ ಹೇಳಿ ಅವ್ನಿಗೆ ಹೇಳ್ಕೊಂಡು ಇನ್ನು ಅಕ್ಕನಿಗೂ ಕೂಡ ಅರಿಶಿನ ಕುಂಕುಮನ ಕೊಟ್ವಿ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ನಾನು ವರ್ಷದಲ್ಲಿ ನಮ್ಗೆ ಎಷ್ಟಾಗುತ್ತೋ ಅಷ್ಟರಲ್ಲಿ ನಾವು ನಮ್ಮ ಮಕ್ಕಳಿಗೂ ರೂಢಿ ಮಾಡಿಸಿರ್ತೀನಿ. ಇನ್ನು ಹಸ್ಬೆಂಡು ಕೂಡ ನಾವಿಬ್ಬರು ನಮ್ಮಪ್ಪ ನಮ್ಮಮ್ಮನ ಹತ್ರ ಆಶೀರ್ವಾದನ ತೊಗೊಂಡ್ವಿ. ಮಕ್ಕಳಿಗೂ ತುಂಬ ರೂಢಿ ಮಾಡಿಸಿರ್ತೀನಿ, ಅವ್ರು ಹುಟ್ಟಿದ ದಿನ ಆಗಲಿ ಹಬ್ಬ ಹರಿದಿನಗಳಲ್ಲಿ ಈ ಥರ ದೊಡ್ಡವ್ರಿಗೆ ನಮಸ್ಕಾರ ಮಾಡ್ಕೋಬೇಕು ಅಂತ ಹೇಳಿ. ಇನ್ನು ಅವರೆಲ್ಲ ಊಟ ಎಲ್ಲ ಮಾಡ್ಕೊಂಡು ಹೊರಟರು. ಇನ್ನು ಸಂಜೆ ನಾವು ಈ ಥರ ಒಂದು ಬರ್ತಡೇ ಚಿಕ್ಕದಾಗಿ ಒಂದು ಪಾರ್ಟಿಗೆ ಬಂದಿದ್ವಿ. ಇವತ್ತಿನ ಒಂದು ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳಿನ ಒಂದು ಒಳ್ಳೆ ಬ್ಲಾಗೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ತಿಳ್ಕೊಳ್ತಾ, ನನ್ನ ಒಂದು ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಧನ್ಯವಾದಗಳು.